ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Kavya Prakash YouTube channel. Phonepe Google ಪೇನ use ಮಾಡ್ತಿರೋರಿಗೆ ಒಂದು ದೊಡ್ಡ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಫೋನ್ಪೇ ಅವರು ನ್ಯೂ ರೂಲ್ಸ್ನ ಅಪ್ಲೈ ಮಾಡ್ತಿದ್ದಾರೆ. ಅದು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ 2025ರ ಆಗಸ್ಟ್ 1ರಿಂದ ಹೊಸ UPI ನಿಯಮಗಳು ಸ್ಟಾರ್ಟ್ ಆಗಿದೆ. ಇನ್ನು ಫೋನ್ಪೇ ಗೂಗಲ್ ಪೇನ ಬದಲಾವಣೆ ಏನು ಅಂತ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಇದು ದಿನ ಏನಾಗ್ತಾ ಇದೆಯಂತೆ ಅಂದ್ರೆ phonepe, Google pay, Paytm ಹಾಗೂ ಇತರ UPI ಆ್ಯಪ್ಗಳಲ್ಲೂ ದೊಡ್ಡ ಬದಲಾವಣೆ ಬರ್ತಾ ಇದೆ ಅನ್ಕೊಳ್ಳಿ. National Payment Corporation of India ಅಂದ್ರೆ NPCI ಇವತ್ತು ಪ್ರತ್ಯೇಕ ಹೊಸ ಗೈಡ್ಲೈನ್ಸ್ಗಳನ್ನ ಹೊರಡಿಸಿದೆ. ಹೌದು, ಇದು ಜುಲೈ ತಿಂಗಳಲ್ಲಿ ಘೋಷಣೆಯಾಗಿದ್ದು ಆಗಸ್ಟ್ 1ರಿಂದ ಇವು ಜಾರಿಗೆ ಬರ್ತಾ ಇದೆ. ಅಂದಮೇಲೆ ನಮ್ಮಂಥವ್ರು ನಿಮ್ಮಂಥವ್ರು ಡಿಜಿಟಲ್ ಪಾವತಿನ ಹೇಗೆ ಬಳಸೋದು, ಮತ್ತೆ ಡಿಜಿಟಲ್ ಪಾವತಿನ ಎಷ್ಟು ಬಾರಿ ಬಳಸಬೇಕು, ಯಾವ ಸಮಯಕ್ಕೆ ಬಳಸಬೇಕು ಅನ್ನೋದೆಲ್ಲ ನಿಯಮಗಳಿವೆ. ಅದನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಒನ್ ಬಂದು ಬ್ಯಾಲೆನ್ಸ್ ಚೆಕ್ ದಿನಕ್ಕೆ ಬರೀ 50 ಸಾರಿ ಮಾತ್ರ. ಯಾಕಂದ್ರೆ ಇದು ಎಲ್ಲರಿಗೂ ಶಾಕ್ ಕೊಟ್ಟಿದೆ. ಯಾಕಂದ್ರೆ ನಾವು ಅನೇಕ ಬಾರಿ ಬ್ಯಾಂಕ್ ಬ್ಯಾಲೆನ್ಸ್ನ ಚೆಕ್ ಮಾಡ್ತಿದ್ವಲ್ಲ, ಕೆಲವರು ದಿನಕ್ಕೆ 10-15 ಬಾರಿ ನೋಡ್ತಾರೆ. ಇನ್ನು ಮುಂದೆ ಹೀಗೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಹೊಸ ನಿಯಮದ ಪ್ರಕಾರ ದಿನಕ್ಕೆ ಕೇವಲ 50 ಬಾರಿ ಮಾತ್ರ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ನ ಮಾಡ್ಬೋದು. ಇದ್ರ ಹಿಂದಿನ ಉದ್ದೇಶ ಏನಂದ್ರೆ ಸರ್ವರ್ ಮೇಲೆ ಆಗೋ ಒತ್ತಡ ಕಡಿಮೆ ಮಾಡೋದು, ಮತ್ತೆ ಫೋನ್ಪೇ ಅಥವಾ ಗೂಗಲ್ ಪೇ ಓಪನ್ ಮಾಡಿ ಬ್ಯಾಲೆನ್ಸ್ ನೋಡೋಕೆ ಆ್ಯಡ್ ಮಾಡೋದು ಕಡಿಮೆ ಆಗ್ಬೇಕು ಅಂತ ಹೇಳಿ ಇದನ್ನ ಮಾಡಿದ್ದಾರೆ, ಈ ರೂಲ್ಸ್ನ ಮಾಡಿದ್ದಾರೆ. ಇನ್ನು ಸೆಕೆಂಡ್ ಒನ್ ಬಂದು ಲಿಂಕ್ ಮಾಡಿದ ಖಾತೆಗಳ ಡೀಟೇಲ್ಸ್ ದಿನಕ್ಕೆ 25 ಬಾರಿ ಮಾತ್ರ ನೋಡಬೇಕು. ಅಂದ್ರೆ ಈಗ ನೀವು ಫೋನ್ಪೇ ಆ್ಯಪ್ನೊಳಗೆ ಹೋಗಿ ಯಾವ ಯಾವ ಖಾತೆಗಳನ್ನ ಲಿಂಕ್ ಮಾಡಿದಿರೋ ಅದನ್ನ ಚೆಕ್ ಮಾಡೋದು ದಿನಕ್ಕೆ 25 ಬಾರಿ ಮಾತ್ರ ಸಾಧ್ಯ. ಹಿಂದೆ ಇದಕ್ಕೆ ಲಿಮಿಟೇ ಇದ್ದಿರ್ಲಿಲ್ಲ, ಬಟ್ ಇವಾಗ ಇದು 25 ಬಾರಿ ಮಾತ್ರ ನೋಡ್ಬೇಕಾಗುತ್ತೆ. ನೆಕ್ಸ್ಟ್ ಒನ್ ಬಂದು ಆಟೋ ಪೇ ಕೂಡ ಟೈಮ್ ಲಿಮಿಟ್ನೊಳಗೆ ಮಾತ್ರ. ಇದೀಗ ನೀವು ಅಮೆಝಾನ್ ಪ್ರೈಮು, ಮ್ಯೂಚುವಲ್ ಫಂಡ್ಸು ಅಥವಾ EMI ಪಾವತಿಗೆ ಆಟೋ ಪೇ ಬಳಸ್ತಿದ್ರಿ ಅಲ್ವಾ, ಇನ್ ಮುಂದೆ ಅವರು ಅದು ಕೂಡ ನಿರ್ದಿಷ್ಟ ಸಮಯಕ್ಕೆ ಮಾತ್ರ ಬಳಸಬೇಕು. ಅದು ಯಾವ್ಯಾವ ಟೈಮ್ ಅಂತನೂ ಕೂಡ ಘೋಷಣೆ ಮಾಡಿದ್ದಾರೆ. ಅದು ಯಾವ್ಯಾವ ಟೈಮ್ ಅಂದ್ರೆ ಬೆಳಿಗ್ಗೆ 10 ಗಂಟೆಗೆ ಮುಂಚೆ, ಮಧ್ಯಾಹ್ನ 1ರಿಂದ ಸಂಜೆ 5ರೊಳಗೆ, ರಾತ್ರಿ 9:30 ನಂತರ. ಇದ್ರ ಉದ್ದೇಶ ಏನಂದ್ರೆ ಸರಳ ಪೀಕ್ ಅವರ್ಸ್ನಲ್ಲೂ ಸರ್ವರ್ ಮೇಲೆ ಬರೋ ಒತ್ತಡನ ಕಡಿಮೆ ಮಾಡೋದು ಇದ್ರ ಉದ್ದೇಶ ಆಗಿದೆ. ನೆಕ್ಸ್ಟ್ ಒನ್ ಅಂದ್ರೆ ಫೋರ್ತ್ ಒನ್ ಬಂದು ಪಾವತಿ ಫೇಲ್ ಆದ್ರೆ ದಿನಕ್ಕೆ ಕೇವಲ 3 ಬಾರಿ ಮಾತ್ರ ಸ್ಟೇಟಸ್ನ ಚೆಕ್ ಮಾಡ್ಬೇಕಾಗುತ್ತೆ. ಅಂದ್ರೆ ನೀವು ಅಮೌಂಟ್ ಕಳಿಸ್ತಿರ್ತೀರಾ, ಅದೇನಾದ್ರೂ ಫೇಲ್ ಆದ್ರೆ ಜಸ್ಟ್ ನೀವು 3 ಟೈಮ್ಸ್ ಮಾತ್ರ ಚೆಕ್ ಮಾಡ್ಬೇಕಾಗುತ್ತೆ. ಹಾಗೆ ಮೊದಲ ಚೆಕ್ ಹಾಗೂ ಎರಡನೇ ಚೆಕ್ ನಡುವೆ ಕನಿಷ್ಠ 90 ಸೆಕೆಂಡ್ ತಡೆ ಇರಬೇಕು, ಅಂದ್ರೆ ಗ್ಯಾಪ್ ಇರಬೇಕು. ಇದರಿಂದ ಏನಾದ್ರೂ ಮೋಸ ಅಥವಾ ಸರ್ವರ್ ಮೇಲೆ ಆಗ್ತಿರೋ ಲೋಡ್ ಅನ್ನ ಇದು ಕಡಿಮೆ ಮಾಡೋ ಉದ್ದೇಶದಿಂದ ಈ ರೂಲ್ಸ್ ನ ಜಾರಿಗೆ ತಂದಿದ್ದಾರೆ. ಹಾಗೆ ನೆಕ್ಸ್ಟ್ ಬಂದು ಫಿಫ್ತ್ ಒನ್ ಬಂದು ರಿಸೀವರ್ ಹೆಸರು ತೋರಿಸುವ ವ್ಯವಸ್ಥೆ ಇನ್ನು ಮುಂದೆ ಕಡ್ಡಾಯ ಅನ್ನೋದು ಒಂದು ರೂಲ್ಸ್ ಆಗಿದೆ. ಈ ಹೊಸ ನಿಯಮ ಬಂದು ಜುಲೈ 1ರಿಂದಲೇ ಜಾರಿಯಲ್ಲಿದೆ. ಆದ್ರೆ ಹಲವರು ಇದ್ರ ಬಗ್ಗೆ ತಿಳಿಯಲ್ಲ. ನೀವು ಯಾರಿಗಾದ್ರೂ ಪಾವತಿ ಮಾಡ್ತಾ ಇದ್ರೆ ಮೊದಲು ಅವರ ಹೆಸರು ನಿಮ್ಮ ಮೊಬೈಲ್ನಲ್ಲಿ ತೋರಿಸ್ತದೆ. ಇದು ನಿಖರ ಪಾವತಿಗೆ ಸಹಾಯ ಮಾಡುತ್ತದೆ. ತಪ್ಪು ಖಾತೆಗೆ ಹಣ ಹೋದ್ರೂ ರಿವರ್ಸ್ ಆಗೋದು ತುಂಬಾನೇ ಕಷ್ಟ.
ಇನ್ನು ನೆಕ್ಸ್ಟ್ ಒನ್ ರೂಲ್ಸ್ ಬಂದು ಪಾವತಿ ರಿವರ್ಸ್ಗೂ ಒಂದು ನಿಯಮ ಇದೆ. ಅಂದ್ರೆ ನೀವು ದಿನಕ್ಕೊಮ್ಮೆ ಹಣನ ತಿರುಗಿಸ್ಬೇಕು ಅಂತ ಏನಾದ್ರು ಇದ್ರೆ ಸ್ವಲ್ಪ ಎಚ್ಚರ ಇರಬೇಕು. ಯಾಕಂದ್ರೆ 30 ದಿನದ ಒಳಗೆ ನೀವು ಕೇವಲ 10 ಬಾರಿ ಮಾತ್ರ ಪಾವತಿನ ರಿವರ್ಸ್ ಮಾಡ್ಬೋದು. ಅದ್ರಲ್ಲೂ ಒಬ್ಬ ವ್ಯಕ್ತಿಗೆ ಅಥವಾ ಕಂಪನಿಗೆ 5 ಬಾರಿ ಮಾತ್ರ ಅವಕಾಶ ಇರುತ್ತೆ. ಇನ್ನು ನೆಕ್ಸ್ಟ್ ಒನ್ ರೂಲ್ಸ್ ಬಂದು API ಬದಲಾವಣೆ, ಬ್ಯಾಂಕ್ ಆಪ್ಗಳಿಗೂ ಹೊಸ ಹೊಣೆ, ಅಂದ್ರೆ ಹೊಸ ಜವಾಬ್ದಾರಿ. ಇದಕ್ಕೆ ನಾವೆಷ್ಟು ಕಾರಣ ಅಂತ ಕೇಳ್ತೀರಾ? ಬ್ಯಾಂಕ್ಗಳು phonepe, Google pay ಮುಂತಾದ ಆಪ್ಗಳು API ಬಳಕೆ ಮಾಡುವ ತಂತ್ರದಲ್ಲಿ ಬದಲಾವಣೆ ಮಾಡಬೇಕು. ಇದರ ಅಡಿಯಲ್ಲಿ ಎಲ್ಲಾ ಪಾವತಿಗಳು ಹೆಚ್ಚು ಸುರಕ್ಷಿತವಾಗಿರ್ಬೇಕು, ಎಲ್ಲ ಇನ್ಫಾರ್ಮೇಶನ್ ಎನ್ಕ್ರಿಪ್ಟ್ ಆಗಬೇಕು ಅಂತ ಹೇಳಿ ಈ ರೂಲ್ಸ್ನ ಜಾರಿಗೆ ತಂದಿದ್ದಾರೆ. ಸರ್ಕಾರ ಈ ರೂಲ್ಸ್ ಮಾಡಿರೋದ್ರಿಂದ ನಮ್ಗೆ ಏನ್ ಬೆನಿಫಿಟ್ಸ್ ಅಂತ ಅಂದ್ರೆ, ನಾವು ಯಾರಿಗೆ ಹಣ ಕಳಿಸ್ಬೇಕಾದ್ರೆ ಮೊದಲು ಅವ್ರ ಹೆಸರು ಬರುತ್ತೆ ನಮ್ಗೆ. ಹಾಗೆ ಇಲ್ಲಿ ಸರ್ವರ್ ಮೇಲೆ ಒತ್ತಡ ಬೀಳೋದು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದು ಆಟೋ ಪೇ ಮಾಡುವಾಗ ನಮ್ಗೆ ಇದೇ ಒಂದು ಸಮಯ ಅಂತ ಇರುತ್ತೆ, ಆ ಸಮಯದಲ್ಲಿ ನಾವು ಮಾಡ್ಬೋದು. ಅವಾಗ ಕೂಡ ನಾವು ಯಾವುದೇ ರೀತಿಯಾದಂತಹ ವಂಚನೆಗೆ ಒಳಗಾಗಲ್ಲ ನಾವು. ನೆಕ್ಸ್ಟ್ ಒನ್ ಬಂದು ಈ ರೂಲ್ಸ್ ನ ಮಾಡಿರೋದ್ರಿಂದ ನಮ್ಗೆ ಏನ್ ಪ್ರಯೋಜನ ಅಂದ್ರೆ, UPIನ ನಾವು ಪ್ರತಿಯೊಬ್ರು ಕೂಡ ಬಳಸ್ತೀವಿ. ಅದನ್ನ ಯಾರು ದುರುಪಯೋಗ ಪಡಿಸ್ಕೋಬಾರ್ದು, ಹಾಗೆ ಮೋಸ ಮಾಡಬಾರ್ದು ನಮ್ಗೆ. ಹಾಗೆ ಜನಸಾಮಾನ್ಯರ ಹಣ ಅಥವಾ ಖಾತೆ ವ್ಯವಹಾರಗಳು ಸುರಕ್ಷಿತವಾಗಿರ್ಲಿ ಅಂತ ಹೇಳಿ ಈ ರೂಲ್ಸ್ ನ ಮಾಡಿದ್ದಾರೆ. ಹಾಗೆ ಇದನ್ನ ನಿಮ್ಮ ಸ್ನೇಹಿತರಿಗೂ ಕುಟುಂಬದವರಿಗೂ ಈ ಮಾಹಿತಿನ ಹಂಚಿ. ಹಾಗೆ ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಅಪ್ಡೇಟ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.